دارو ما تيگني گا ها نا چودي رائي چودي رائي چودي رائي چودي ها اپي ني پتا را ها وسان وسان سائرنا سائرنا ميرو دو دو رائي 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 ها ಬಿಟ್ಟಾ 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 ನೋ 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 ತೇ ತೇ ವಾಲೆದು ಹೋಗೋ ಸೋ ಇಂಗ ಪಕ್ಕ ನೋಡು ದೊರ್ದಿನಾ ದೊರ್ದಿ ಸೋ ಇಳೆ ದುಡು ಇಳೆ ಬೇ ಬಿಡು ಇಂಗ ರಾಯ ಏನ್ಾಗ್ಲೆ ಇದು ಏನ್ ದಿನಾ ಆಡಲ್ಲ ಬಿ ನಾನಾ ಏನೋ ಒಂದಲ್ಲಾ ಹೋಗಲ್ಲನೇ ಯಾವಾಲೆ పిల్లಲಿಗೆ ಲೇಸನಾ ಮನೆ ಒನ್ ಯಾವನ ಏನಿದು ಇದಿ ಮಗು ಸೈಡ್ ದಿ ಸೈಡ್ ದಿ ಸೈಡ್ ದಿ

Hãy subscribe cho kênh Ghiền Mì Gõ Để không bỏ lỡ những video hấp dẫn

ನಲುಗರು ಕಾನ್ಸ್ಟೇಬಲ್ ಆಡ ವಂದ ಮಂದ್ರ ಇಟ್ಟ ಇಟ್ಟ ಯಾವ ಮಂದಿ ಬಂದೇ ಚಲಾ ಪುಟ್ಟು ಲಾವು ಸೈಡ್ ಸೈಡ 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 ಲೋಕಲ್ ಜೋಷಿ ನಾಲ್ಕು ಲೋಕಲ್ ಜೋಷಿ ತೆರೆಯುತ್ತಾರೆ ನನ್ನ ಇತರಿದ್ದರು